ನಮಸ್ಕಾರ ಎಲ್ಲರಿಗೂ. ಮೊನ್ನೆ ಒಂದೆರಡು ಸಲ ಮಳೆ ಆತ್ರಿ. ಇಲ್ಲಕ ಮಳೆ ಇರಲಿಲ್ಲ ಅಂದ್ರೆ ಎಲ್ಲ ಗಿಡಗಳೆಲ್ಲ ಬಾಡಿದಂಗೆ ಆಗಿಬಿಟ್ಟಿದ್ವು. ಅಷ್ಟು ಹೂವಿನ ಗಿಡಗಳು ಅಷ್ಟು ಹಳದಿ ಬಣ್ಣಕ್ಕೆ ತಿರುಗಿಬಿಟ್ಟಿದ್ವು ರೀ ಬಿಸಿಲಿಗಾಗಿ. ಮೊನ್ನೆ ಒಂದು ಎರಡು ಸಲ ಮಳೆ ಆತ್ರಿ ನಮ್ಮೂರಾಗ. ಈಗ ಒಂದು ಎರಡು ಸಲ ಮಳೆಗೆ ಗಿಡನೂ ಸ್ವಲ್ಪ ಎದ್ದವ, ದೊಡ್ಡವಾಗಿದಾವ, ಸ್ವಲ್ಪ ಹೂವಿನ ಮಗ್ಗಿನೂ ಬಿಟ್ಟವ. ಈಗ ನೋಡ್ರಿ, ಮೊನ್ನೆ ಮಳೆ ಆಗಾನ ಸ್ವಲ್ಪ ಎಲ್ಲ ಸಣ್ಣ ಸಣ್ಣದೆಲ್ಲ ಕಸ ಎದ್ದು ಬಿಟ್ಟೈತಿ. ನಮ್ಮೂರಾಗ ಜಾತ್ರೆ ಇತ್ತಲ್ಲ, ಜಾತ್ರೆ ಇದ್ದ ಕಾರಣಕ್ಕಾಗಿ ನಾನು ಒಂದು ಹದಿನೈದು ದಿವಸ ಆಯ್ತು ರೀ ಈ ಗಿಡದ ಸನಿಕ ಬಂದಿಲ್ಲ. ಹೆಂಗೋ ಮಳೆ ಆಗಾಕತ್ತೈತ್ರಲ್ಲ, ಹಿಂಗಾಗಿ ಗಿಡಕ್ಕೆ ನಾನು ನೀರು ಹಾಕಿಲ್ರಿ. ಒಂದು ದಿವ್ಸ ಬಿಟ್ಟು ಎರಡು ದಿವ್ಸಕ್ಕೊಮ್ಮೆ ಮಳೆ ಹಾಕ್ಕೊಂತ ಇದ್ರಲ್ಲ, ಹಿಂಗಾಗಿ ನೀರು ಹಾಕೇ ಇಲ್ರಿ ನಾನು. ಮಗ್ಗಿ ನೋಡ್ರಿ, ಅವು ಮಗ್ಗಿ ಒಂದು ಚಲೋ ಆಗೈತಿ, ಒಂದು ಹಂಗೆ ಯಾಕೋ ಮುದುಡಿದಂಗೆ ಆಗೈತ್ರಿ ಅದು. ಆ ಮಳೆಗಾಗಿ ಸ್ವಲ್ಪ ಕಸ ಎಲ್ಲ ಎದ್ದೈತೆ ನೋಡ್ರಿ. ಅದನ್ನ ಸ್ವಲ್ಪ ಮಣ್ಣು ಸಡ್ಲು ಮಾಡಿದ್ರಾತು, ಅದು ಕಸ ಎಲ್ಲ ತೆಗೆದ್ರಾತು ಅಂತೇಳಿ. ಇನ್ನೂ ಕಸ ಸಾಂದ್ ಐತ್ರಲ್ಲ, ಅದು ದೊಡ್ಡದಾಗೆ ಇಲ್ರದ, ಅದಕ್ಕೆ ಕೈಲೇ ತೆಗೆದ್ರೆ ಅದು ಬರಂಗಿಲ್ಲರಲ್ಲ. ಹಿಂಗಾಗಿ ಸ್ವಲ್ಪ ನಾನು ಮಣ್ಣನ್ನು ಮೆದು ಮಾಡಾಕತ್ತೀನಿ ರೀ. ಮಣ್ಣು ಮೆದು ಮಾಡಿದ್ನಿ ಅಂದ್ರೆ ಅದೆಲ್ಲ ಕಸ ಸಾಂದ್ ಐತ್ರಲ್ಲ, ಅದೆಲ್ಲ ಕಿತ್ತು ಬರ್ತೈತಿ. ಕನ ಕಸ ಕೀಳೋದಲ್ದ ಮಣ್ಣನ್ನು ಸ್ವಲ್ಪ ಮೆತ್ತಗೆ ಆಗಿಬಿಡ್ತೈತ್ರಲ್ಲ, ಹಿಂಗಾಗಿ ನಾನು ಮಣ್ಣೆಲ್ಲ ಮೆತ್ತಗೆ ಮಾಡಾಕತ್ತೀನಿ ನೋಡ್ರಿ. ಗಿಡಗಳೆಲ್ಲ ಚಲೋ ಆಗಿದಾವೆ ರೀ, ಚಲೋ ಬಂದಾವ. ಒಂದು ಎರಡು ಮೂರು ಗಿಡಗಳು ಹೋಗಿ ಬಿಟ್ಟವ್ರವ. ಸ್ವಲ್ಪ ಅವಾಗ ನೀರೇನು ಜಾಸ್ತಿ ಆಗಿತ್ತಲ್ಲ, ನೀರು ಜಾಸ್ತಿ ಆಗೋಣ ಒಂದಷ್ಟು ಗಿಡಗಳು ಹೋಗಿದಾವ್ರಿ. ಉಳ್ದದ್ದು ಏನು ಗಿಡಗಳು ಅದಾರಲ್ಲ ಅವೆಲ್ಲ ಚಲೋ ಬಂದವ. ಚಲೋ ಬಂದವ. ಅದು ಸ್ವಲ್ಪ ಕಸನ ಆಗಿತ್ತಲ್ಲ ನೋಡ್ರಿ ಇಲ್ಲೇ. ಅದು ಅಕ್ಕಿ ಪ್ಯಾಕೆಟ್ ಒಳಗೆ ಏನು ಗಿಡ ಹಾಕಿದ್ರಲ್ಲ, ಅದರೊಳಗೆಲ್ಲ ಸಣ್ಣ ಕಸ ಹೆಂಗೆ ಎದ್ದೈತೆ ನೋಡ್ರಿ. ಅದು ಮಳೆ ಆತ್ರಲ್ಲ, ಮಳೆ ಆದದ ಕಾರಣಕ್ಕಾಗಿ ಎಲ್ಲ ಫುಲ್ ಎಲ್ಲ ಕಸ ಎಲ್ಲ ಎದ್ದು ಬಿಟ್ಟೈತ್ರಿ. ಈ ಥರ ಮಗ್ಗಿ ಹೆಂಗೆ ಬಿಟ್ಟೈತೆ ನೋಡ್ರಿ. ಎಲ್ಲ ಗಿಡಗಳು ಮಾತ್ರ ಚಲೋ ಅದಾವ್ರಿ. ನಮ್ಮ ಮೊನ್ನೆ ಸ್ವಲ್ಪ ಗೊಬ್ಬರನೂ ಹಾಕಿದಿರಲ್ಲ, ಅದು ಗೊಬ್ಬರ ಹಾಕೋಣ ಸ್ವಲ್ಪ ಮಳೆ ಆಗೋಣ ಎಲ್ಲ ಗಿಡಗಳು ಸ್ವಲ್ಪ ಚಲೋ ಆಗಿಬಿಟ್ಟಿದಾವ್ರಿ ಇವಾಗ. ಗೊಬ್ಬರಕ್ಕೆ ಮಳೆಗೆ ಸ್ವಲ್ಪ ಎಲ್ಲ ಕಿತ್ತು ಎದ್ದು ಬಿಟ್ಟೈತೆ ನೋಡ್ರಿ. ಕಸನೂ ಅಷ್ಟೇ ಎದ್ದು ಬಿಟ್ಟೈತ್ರಿ ಇದನ್ನ. ಇದು ಕಸ ನಾನು ತಿಕ್ಕೊಂತ ಇರ್ಬೇಕಿತ್ತು, ನಾನು ತೆಗಿಲಿಲ್ಲ. ಯಾಕಂದ್ರೆ ಜಾತ್ರೆಗೆ ಮಂದಿ ಭಾಳ ಬಂದಿತ್ತು ನಮ್ಮ ಮನೆಗೆ. ಹಿಂಗನ ನಾನು ಗಿಡದ ಸನಿಹಕ್ಕೆ ಬರಲಿಲ್ಲ. ಒಂದು ಹದಿನೈದು ದಿನದಾಗ ಅಂದ್ರೆ ಗಿಡಕ್ಕೆಲ್ಲ ಎಲ್ಲ ಕಸ ಬಿದ್ದು ಫುಲ್ ಎಲ್ಲ ಬೆಳೆದು ಬಿಟ್ಟೈತ್ರಿ. ಮಗ್ಗಿನೂ ಅಷ್ಟೇ ಚಲೋನ ಬಿಟ್ಟೈತ್ರಿ ಅದು. ಗಿಡಗಳು ಚಲೋ ಬೆಳೆದವ. ಮಳೆಗೆ ನಾವು ಎಷ್ಟು ನೀರು ಹಾಕಿದರೂ ಅದು ಅಷ್ಟೊಂದು ಕರೆಕ್ಟಾಗಿ ಆಗಂಗಿಲ್ಲ. ಮಳೆ ನೀರು ಬಂತು ಒಂದೇ ಮಳೆ ಆಗೋತ್ರದ, ಮಳೆಗೆ ಗಿಡಗಳು ಭಾಳ ಚಂದ ಬೆಳಿತಾವಲ್ಲ. ಈಗ ಮಳೆ ಬೀಳೋಣ ಒಂದು ಟಾನಿಕ್ ಹಾಕಿದಂಗೆ ಆಗಿಬಿಡ್ತೈತ್ರಿ ಅದು. ಹಿಂಗೆ ನಾನು ಎಲ್ಲ ಗಿಡಗಳೆಲ್ಲ ಭಾಳ ಚಂದ ಆಗಿಬಿಟ್ಟವ್ರಿ ಇವ.
ಇಲ್ಲ ಮಗ್ಗಿನೂ ಅಷ್ಟು ಚಂದಾಗ ಬಿಡಾಕತ್ತಾವ. ಹೂವು ಹೂನು ಈಗ ದಿನಾಲು ಇಲ್ಲಾಂದ್ರೆ ಒಂದು ಹತ್ತು ಹನ್ನೆರಡು ಹೂವು ಸಿಗ್ತಾವ್ರಿ ನಮಗೆ. ಅವ ದೇವ್ರ ಪೂಜೆಗೆ ಆಗ್ತಾವ್ರಿ. ಹೂನು ಅಷ್ಟು ಮಗ್ಗಿನೂ ದೊಡ್ಡವಾಗಾಕತ್ತಾವ್ರಿ ಈಗ. ಮೊದಲು ಭಾಳ ಸಣ್ಣ ಆಗ್ತಿದ್ವು ಮಗ್ಗಿ, ಈಗ ಸ್ವಲ್ಪ ಮಗ್ಗಿ ದೊಡ್ಡವಾಗಾಕತ್ತಾವ, ಹೂವು ಸ್ವಲ್ಪ ದೊಡ್ಡವಾಗಾಕತ್ತಾವ್ರಿ ಈಗ. ಈಗ ಎಲ್ಲದ್ರಾಗೂ ಕಸ ಫುಲ್ಲ ಬೆಳೆದು ಬಿಟ್ಟೈತ್ರಿ. ಅಕ್ಕಿ ಪ್ಯಾಕೆಟ್ದಾಗಿನ ಗಿಡಗಳು ಭಾಳ ಚಲೋ ಬಂದವ್ರಿ ಇವ. ನೋಡ್ರಿ, ಎಲ್ಲ ಗಿಡಗಳೊಳಗೆ ಎಲ್ಲ ಫುಲ್ ಕಸ ಆಗಿಬಿಟ್ಟೈತ್ರಿ. ಒಂದೊಂದು ಗಿಡಗಳು ಅಲ್ಲಿ ಇವಾಗ ಯಾವ ಒಂದೊಂದು ಗಿಡಗಳು ಫುಲ್ ಎದ್ದು ಬಿಟ್ಟಾವ. ಈಗ ನೋಡ್ರಿ, ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿದನ್ರಿ ನಾನು. ಎಲ್ಲ ಗಿಡದ ಇದ್ರೊಳಗೆಲ್ಲ ಕ್ಲೀನ್ ಮಾಡಿದನ. ಕ್ಲೀನ್ ಮಾಡಿ ಆದಿಂದ ಸ್ವಲ್ಪ ನೀರು ಹಾಕಿದ್ರೆ ಆತಂತೇಳಿ ಎಲ್ಲ ಕ್ಲೀನ್ ಮಾಡಿ. ಈಗ ಮೂರು ದಿವಸ ಆತ್ರಿ ಮಳೆನ ಆಗಿಲ್ಲ, ಸ್ವಲ್ಪ ಮಣ್ಣೆಲ್ಲ ಒಣಗಿದಂಗೆ ಆಗೈತಿ. ಈಗ ನೋಡ್ರಿ, ಸ್ವಲ್ಪ ಕಸ ಇದನ್ನ ಮಾಡೋ ಬಂದಾಗ ಸ್ವಲ್ಪ ಒಂದು ಟೊಂಗಿ ಗಿಡದ ಮುರಿತ್ರಿ, ಅದನ್ನ ಸ್ವಲ್ಪ ಅದ್ರಾಗ ನಾ ಹಾಕಕತ್ತೀನಿ ನೋಡ್ರಿ. ಇಂಥವನ್ನ ಬೆಳಿತಾವ. ಈಗ ಮೊದಲು ಮಣ್ಣೊಂದು ಹಾಕಿದ್ದೆ ನಾನು ಹದಿನೈದು ದಿವ್ಸದ ಹಿಂದೆ. ಈಗ ನೋಡ್ರಿ, ಅದಷ್ಟು ಚಿಗುರು ಬಂದೈತ್ರಿ. ಈಗ ಅದು ಹಂಗೆ ಚಿಗುರು ಬರ್ಬೋದು ಅಂತೇಳಿ ಅದನ್ನು ಒಂದು ಅಲ್ಲೇ ಹಚ್ಚಿದ್ದೀನಿ ರೀ ನಾನು. ಈಗ ನೋಡ್ರಿ, ಇವೆಲ್ಲ ಚಲೋ ಆಗ್ಯಾವ. ಇನ್ನೊಂದು ಎರಡು ದಿನದಾಗ ಗೊಬ್ಬರ ಹಾಕ್ತೀನಿ ರೀ. ಇನ್ನೂ ಗೊಬ್ಬರ ಹಾಕಿಲ್ಲ. ಈಗ ಹದಿನೈದು ದಿವಸ ಆತು ನಾ ಗೊಬ್ಬರ ಹಾಕಿ. ಅದಕ್ಕಾಗಿ ಇನ್ನೊಂದು ಸ್ವಲ್ಪ ದಿವ್ಸ ಹೋಗಲ್ರಿ, ಇನ್ನೊಂದು ನಾಲ್ಕೈದಾರು ದಿವಸ ಹೋತಂದ್ರೆ ಸ್ವಲ್ಪ ಗೊಬ್ಬರ ಸ್ವಲ್ಪ ಎಲ್ಲರ ಹುಳ ಕುಂತೈತೆ. ಇನ್ನೂ ಹುಳ ಮಾತ್ರ ಎಲ್ಲಿ ಕಾಣುವಲ್ಲ ನಾನು. ಗಿಡಗಳು ಮಾತ್ರ ಚಲೋ ಬಂದಾವ. ಗಿಡ ಮಾತ್ರ ಭಾಳ ಚಲೋ ತಂಗಿ ಬೆಳಕತ್ತಾವ. ಹುಳುಗಳು ಮಾತ್ರ ಎಲ್ಲಿ ಕಂಡೇ ಇಲ್ಲರಿ. ಇನ್ನೊಂದು ಎರಡು ಮೂರು ದಿವ್ಸ ಬಿಟ್ಟು ಸ್ವಲ್ಪ ಔಷಧ ಹೊಡಿಬೇಕು ರೀ. ಔಷಧ ಹೊಡೆದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾನು ಗೊಬ್ಬರ ಏನು ಹಾಕ್ತಿರ್ತೇನಲ್ಲ ರೀ, ಆ ಗೊಬ್ಬರ ಹಾಕೋ ವಿಡಿಯೋದಾಗ ಸಿಗ್ತೇನೆ ರೀ. ನಮಸ್ಕಾರ.